ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ಭಾರತೀಯರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಕಾಮನೆಗಳು. ದೇಶಾದ್ಯಂತ ಸಂಭ್ರಮ ಮುಗಿಲು ಮುಟ್ಟಿದಂತಹ ಈ ಸಂದರ್ಭದಲ್ಲಿ ದೇಶದ ಸರ್ವಧರ್ಮೀಯರಿಗೂ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಎಂದು ದೇವನಲ್ಲಿ ಪ್ರಾರ್ಥಿಸುತ್ತಾ, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಅದೆಷ್ಟೋ ಸಮರ ಸೇನಾನಿಗಳಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ಅವರನ್ನು ಸ್ಮರಿಸುತ್ತಾ, ಈ ದೇಶಕ್ಕಾಗಿ ದುಡಿದಂತಹ, ಈ ದೇಶಕ್ಕಾಗಿ ಮಡಿದಂತಹ, ಈ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂತಹ ಅದೆಷ್ಟೋ ಮಹಾ ವಿದ್ವಾಂಸರು, ಸೇನಾನಿಗಳೆಲ್ಲ ನಮ್ಮಿಂದ ಅಗಲಿದ್ದಾರೆ. ಅವರನ್ನೆಲ್ಲ ಶ್ರದ್ಧಾಂಜಲಿ ಅರ್ಪಿಸಿಕೊಂಡು ಈ ಸಂದರ್ಭದಲ್ಲಿ ಇಂದಿನ ಭಾರತವು ಆ ಒಂದು ಹಿಂದಿನ ಕಾಲದ ನೇತಾರರು ಕಲಿಸಿಕೊಟ್ಟಂತಹ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು, ಸಂವಿಧಾನವನ್ನು ಉಳಿಸಿಕೊಂಡು, ಕೋಮು ಸೌಹಾರ್ದತೆಯನ್ನು ಬೆಳೆಸಿಕೊಂಡು ಪ್ರಗತಿಯತ್ತ ಭಾರತವು ಸಾಗಲಿ ಎಂದು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಶುಭಾಶಯವನ್ನು ಕೋರುತ್ತೇನೆ. ನಮ್ಮ ಮಸೀದಿಯಲ್ಲಿ, ಮದ್ರಸಗಳಲ್ಲಿ ಇವತ್ತೆಲ್ಲ ಧ್ವಜಾರೋಹಣ ಕಾರ್ಯಕ್ರಮ, ಸೌಹಾರ್ದತೆಯ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ, ಪ್ರಗತಿ ಬಗ್ಗೆ ಪ್ರತಿಜ್ಞೆ ಎಲ್ಲ ನಾವು ಮಾಡಿದ್ದೇವೆ. ಮತ್ತು ಈಗ ನಾನು ಒಂದು ಸಣ್ಣ ಸಂದೇಶವನ್ನು ನಿಮಗೆ ಹೇಳಲು ಇಚ್ಛಿಸ್ತಾ ಇದ್ದೇನೆ. ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಅರವತ್ತೇಳರ ಮಧ್ಯೆ ನಡೆದೊಂದು ಹೃದಯ ವಿದ್ರಕ ಘಟನೆ, ಅದರ ಬಗ್ಗೆ ನಾನು ಬೆಳಕು ಚೆಲ್ಲಬೇಕಾಗಿ ನಾನು ಇವಾಗ ನಿಮ್ಮ ಮುಂದೆ ಬಂದಿದ್ದೇನೆ. ಸಿರಾಜುದ್ದೌಲನ ಮೊದಲನೇಗಾಗಿ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲನೇ ಕಿಚ್ಚು ಹರಿದು ಸಿರಾಜುದ್ದೌಲ ಎಂಬಾತ ಬಂಗಾಳದಲ್ಲಿ. ಅಂದಿನಿಂದ ಆರಂಭಗೊಂಡ ಹೋರಾಟವು ಮುಂದೆ ಅದು ಸರ್ವವ್ಯಾಪಕವಾಗಿ ಹರಡಿತು. ಮಸೀದಿಗಳಲ್ಲಿರುವಂತಹ ಮೌಲಾನಗಳು, ಅವರ ಕೃತಿಗಳು, ಅವರ ಭಾಷಣಗಳೆಲ್ಲವೂ ಬ್ರಿಟಿಷರ ವಿರುದ್ಧ ಶಬ್ದವೆತ್ತತೊಡಗಿದವು. ಉಲಮಾಗಳು ಹೇಳಿದರು, ಇಲ್ಲಿ ಇದು ನಮ್ಮ ದೇಶ, ಅವತ್ತು ಭಾರತ ವಿಭಜನೆ ಆಗಿರಲಿಲ್ಲ, ನಮ್ಮ ದೇಶದಿಂದ ನೀವು ತೊಲಗಬೇಕು, ತೆರಿಗೆ ನಾವು ಕಟ್ಟಲ್ಲ. ಆ ರೀತಿಯಲ್ಲಿ ಪ್ರತಿ ಮಸೀದಿಗಳಲ್ಲಿ, ಭಾಷಣಗಳಲ್ಲಿ ಬ್ರಿಟಿಷರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಿಕ್ಕೆ ಆರಂಭವಾದವು. ಇತಿಹಾಸದಲ್ಲಿ ಹಲವು ಮುಚ್ಚಲ್ಪಟ್ಟಂತಹ ಅಥವಾ ಮರೆಮಾಚಿದ ವಿಚಾರಗಳಿವೆ. ಅದೆಲ್ಲ ನಾನೀಗ ಬಳಕೆಗೆ ತರುವಂತಹ ಸಂದರ್ಭ ಅಲ್ಲ ಅಂತ ಅನಿಸುತ್ತೆ. ಉದಾಹರಣೆ ಹೇಳೋದಾದರೆ ನಮ್ಮ ದೇಶದ ಧ್ವಜ ಪಿಂಗಾಳಿ ವೆಂಕಯ್ಯ ಅಂತ ನಾವು ಹೇಳ್ತಾ ಇದ್ದೀವಿ, ಆದರೆ ಅದರ ಹಿನ್ನೆಲೆ ವಿನ್ಯಾಸದ ಕೊನೆಯ ಪೂರ್ಣಗೊಂಡದ್ದು ಅದು ಸುರಯ್ಯ ತೊಯ್ಬ್ಜಿ ಎಂಬಂತಹ ಮಹಿಳೆಯಿಂದ ಅಂತ. ಜೈ ಹಿಂದ್ ಎಂಬ ಘೋಷಣೆ ಕೂಡ ಸುಭಾಷ್ ಚಂದ್ರ ಬೋಸ್ ಅವರು ಜ ಜರ್ಮನಿಗೆ ಹೋದಾಗ ನರೇಂದ್ರ ಲೂಥರ್ ಎಂಬವರು ಲೆಜೆಂಡ್ ಆಫ್ ಹೈದರಾಬಾದ್ ಎಂಬಂಥ ಗ್ರಂಥದಲ್ಲಿ ಹೇಳ್ತಾರೆ, ಜೈನುಲ್ ಆಬಿದೀನ್ ಹಸನ್ ಎಂಬವರು ಹೇಳಿದಂತಹ ಒಂದು ಮಾತಾಗಿದೆ ಜೈ ಹಿಂದ್ ಎಂಬುದು. ಇವರು ಅಲ್ಲಿ ಜರ್ಮನಿಯಲ್ಲಿ ಇದ್ದರು. ಸುಭಾಷ್ ಚಂದ್ರ ಬೋಸ್ ಜರ್ಮನಿಗೆ ಹೋದಾಗ ನಮಸ್ಕಾರ ಅಂತ ಹೇಳಿದರು, ಸಲಾಮೆ ಹೇಳಿದ್ರು, ಯಾವುದಕ್ಕೆ ಒಂದು ಅವರಿಗೆ ಸಮಾಧಾನ ಆಗಲಿಲ್ಲ. ಕೊನೆಗೆ ಜೈ ಹಿಂದ್ ಎಂದೆಂಬ ಘೋಷಣೆಯನ್ನು ಕೂಗಿದಾಗ ಅದು ಸುಭಾಷ್ ಚಂದ್ರ ಬೋಸ್ ಅವರಿಗೆ ಸಂತೋಷವಾಯಿತು, ಸಂತಸವಾಯಿತು. ಅದನ್ನೇ ಮತ್ತೆ ದೇಶದಲ್ಲಿ ಬಂದು ಹೇಳಿ ಕೇಳಿದರು. ಅದೇ ರೀತಿ ಸಾರೆ ಜಹಾಂ ಸೆ ಅಚ್ಚ ಅಲ್ಲಾಮಾ ಇಕ್ಬಾಲ್ ರವರ ಒಂದು ಕೃತಿ ಬರೆದಿದ್ದಾರೆ. ಕ್ವಿಟ್ ಇಂಡಿಯಾ ಚಳವಳಿ, ದೇಶ ಬಿಟ್ಟು ತೊಲಗಿ ಎಂಬುದು ಯೂಸುಫ್ ಮೆಹರ್ ಎಂಬಂತಹ ಒಬ್ಬ ಮುಸ್ಲಿಂ ವಿದ್ವಾಂಸ ಅದರ ಹಿಂದೆ ಇದ್ದಾರೆ ಅಂತ ಇತಿಹಾಸ ಹೇಳುತ್ತದೆ. ಏನೇ ಇರಲಿ, ನಾನೀಗ ಹೇಳ ಬಯಸುವುದೇನೆಂದರೆ, ಮಿಸ್ಟರ್ ಥಾಮ್ಸನ್ ಅವರ ಗ್ರಂಥದಲ್ಲಿ, ಇತಿಹಾಸ ಗ್ರಂಥದಲ್ಲಿ ಒಂದು ಘಟನೆಯನ್ನು ವಿವರಿಸ್ತಾರೆ. ದೆಹಲಿಯ ಚಾಂದಿನಿ ಚೌಕ್ನಿಂದ ಖೈಬರ್ ವರೆಗಿನ ಆ ಒಂದು ಅಂತರದಲ್ಲಿರುವಂತಹ ಜಾಗದಲ್ಲಿ ಸಾವಿರದ ಎಂಟುನೂರ ಅರವತ್ತ ನಾಲ್ಕು ಅರವತ್ತೇಳರ ಮಧ್ಯೆ ಆ ಒಂದು ಕಾಲವನ್ನು ಉಲಮಾಗಳ ಹತ್ಯಾಕಾಂಡ ಅವಧಿ ಎಂದು ಅವರು ಬರೆದಿದ್ದಾರೆ. ಯಾಕಂತ ಹೇಳಿದರೆ, ಉಲಮಾಗಳ ಹತ್ಯಾಕಾಂಡ ಎಂಬ ಅವಧಿ ಅಂತ ಯಾಕೆ ಬರೆದಿದ್ದಾರೆ ಅಂತ ಹೇಳಿದರೆ, ಆ ಸಂದರ್ಭದಲ್ಲಿ ಮಸೀದಿಗಳಲ್ಲಿನ ಉಲಮಾಗಳು ಬ್ರಿಟಿಷರ ವಿರುದ್ಧ ಭಾಷಣ ಮಾಡಿದರು, ಬ್ರಿಟಿಷರ ವಿರುದ್ಧ ಬರಹಗಳನ್ನು ಬರೆದರು, ಬ್ರಿಟಿಷರ ವಿರುದ್ಧ ಕರಪತ್ರ ಹಂಚ್ ಕರಪತ್ರ ಹಂಚಿದರು. ಇದರ ಕಾರಣದಿಂದ ರೋಷಗೊಂಡು ಅಂದಿನ ಬ್ರಿಟಿಷರು ಏನು ಮಾಡಿದರು ಅಂದರೆ, ಮಸೀದಿಗಳಲ್ಲಿನ ಉಲಮಾಗಳನ್ನು ತಂದು ಹಲವರ ಹಲವರನ್ನು ಬಂಧಿಸಿ, ಹಲವರನ್ನು ಊರಿಂದ ಓಡಿಸಿ, ಹಲವರನ್ನು ಗಲ್ಲಿಗೇರಿಸಿ ನಿರಂತರವಾಗಿ ಕೊಲೆ ಮಾಡೋದು. ಎಷ್ಟರ ಮಟ್ಟಿಗೆ ಆ ಗ್ರಂಥದಲ್ಲಿ ಸೂಚಿಸುವುದು ಹೇಗೆಂದರೆ, ಇದೇ ದೆಹಲಿನ ಚಾಂದಿನಿ ಚೌಕು ಆ ಪ್ರದೇಶದಲ್ಲಿ ಎಷ್ಟೋ ಉಲಮಾಗಳನ್ನು ನೇಣಿಗೇರಿಸಲಾಯಿತು, ಎಷ್ಟೋ ಉಲಮಾಗಳನ್ನು ಗೋಣಿ ಚೀಲಗಳನ್ನು ತುಂಬಿ ನದಿಗೆ ಎಸೆಯಲಾಯಿತು, ಎಷ್ಟೋ ಉಲಮಾಗಳನ್ನು ಹಂದಿಯ ಚರ್ಮದಲ್ಲಿ ಬಂಧನ ಮಾಡಿ ಅದನ್ನು ಕಟ್ಟಿಹಾಕಿ ಕೊಲೆ ಮಾಡಿ ನಿರಾ ಏನು ಒಂದು ಕರುಣೆ ಇಲ್ಲದ ರೂಪದಲ್ಲಿ ನಿರ್ದಯವಾಗಿ ಕೊಲೆ ಮಾಡಲಾಯಿತು. ಒಂದೇ ಒಂದು ಕಾರಣ, ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದರು. ಅವರ ಇತಿಹಾಸದಲ್ಲಿ ಬರೆಯುತ್ತಾರೆ, ಸಾವಿರದ ಎಂಟುನೂರ ಅರವತ್ತ ನಾಲ್ಕರಿಂದ ಅರವತ್ತೇಳರ ತನಕ ಇದೇ ಒಂದು ಕಾರಣಕ್ಕಾಗಿ ಸುಮಾರು ಈ ದೇಶದ ಸಾವಿರದಷ್ಟು ಉಲಮಾಗಳನ್ನು ಇವರು ಕೊಂದಿದ್ದಾರೆ. ಅದರಿಂದ ಆ ಒಂದು ಕಾಲಘಟ್ಟವನ್ನು ಚಾಂದಿನಿ ಚೌಕ್ ಮತ್ತು ಖೈಬರ್ ಆ ಒಂದು ಪ್ರದೇಶದಲ್ಲಿರುವಂತಹ ಉಲಮಾ ಸಾವಿರದಷ್ಟು ಉಲಮಾಗಳು ಕೊಂದ ಕಾರಣದಿಂದ ಆ ಒಂದು ಕಾಲವನ್ನು ಉಲಮಾಗಳ ಹತ್ಯಾಕಾಂಡಾವಧಿ ಎಂದು ಅಧ್ಯಯ ಅವರು ಬರೆದಿದ್ದಾರೆ. ನಾವು ಇದರಲ್ಲಿ ಅರ್ಥ ಮಾಡಬೇಕಿರುವುದು, ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಉಲಮಾಗಳು ಎಷ್ಟೋ ಕೊಡುಗೆ ನೀಡಿದ್ದಾರೆ. ಆಲಿ ಮುಸ್ಲಿಯಾರ್, ಮಂಬುರನ್ ತಂಗಳ್, ಉಮರ್ ಖಾಲಿ ಅಂತಹ ಎಷ್ಟೋ ಮುಸ್ಲಿಂ ಉಲಮಾಗಳು ಈ ಒಂದು ಪ್ರ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಸತ್ಯವನ್ನು ನಿಮಗೆ ತಿಳಿಸಲಿಕ್ಕೋಸ್ಕರ ಮಾತ್ರ ನಾನು ಬಂದಿರುವುದು. ಮತ್ತೆ ಈ ಥರ ಎಲ್ಲರೂ ಇದ್ದಾರೆ, ನಮ್ಮ ಇತಿಹಾಸ ಪುರುಷರೆಲ್ಲರೂ. ನಮಗೆ ಈಗ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಅದು ಹಲವಾರು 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 ಮಂದಿ, ಅದೆಲ್ಲರಿಗೂ ತಿಳಿದಂಥ ವಿಚಾರ. ಆದರೆ ಮುಸ್ಲಿಮರು ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಡಿದ್ದಾರೆ, ಈ ಸ್ವಾತಂತ್ರ್ಯಕ್ಕಾಗಿ ಜೀವ ನೀಡಿದ್ದಾರೆ, ಈ ಸ್ವಾತಂತ್ರ್ಯಕ್ಕಾಗಿ ಹಣ ನೀಡಿದ್ದಾರೆ, ರಕ್ತ ನೀಡಿದ್ದಾರೆ. ಎಲ್ಲ ಇಲ್ಲಿನ ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಎಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ಪಡೆದಂತಹ ಸ್ವಾತಂತ್ರ್ಯ ಇದು. ಆದರೆ ಅಂದಿನ ಆ ಒಂದು ಕಾಲಘಟ್ಟದಲ್ಲಿ ಬ್ರಿಟಿಷರು ಹೇಗಾದರೂ ಮಾಡಿ ಇಲ್ಲಿ ಮುಸ್ಲಿಮರನ್ನು ಅವರ ಸ್ವಾತಂತ್ರ್ಯ ಹೋರಾಟವನ್ನು ದಿಕ್ಕನ್ನು ತಪ್ಪಿಸಬೇಕು ಅಂತ ಹೇಳಿ ಒಂದು ವಿಷಬೀಜವನ್ನು ಬಿತ್ತುತ್ತಾರೆ. ಇದೇನೆಂದರೆ, ಮುಸ್ಲಿಮರ ವಿರುದ್ಧ ಹಿಂದೂಗಳನ್ನು ಕಟ್ಟಿ ಎತ್ತಿ ಕಟ್ಟೋದು, ಹಿಂದೂಗಳ ವಿರುದ್ಧ ಮುಸ್ಲಿಮರನ್ನು ಎತ್ತಿ ಕಟ್ಟೋದು. ಅಲ್ಲಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವುದು ಮುಸ್ಲಿಮರಾಗಿದ್ದರು. ಆವಾಗ ಏನು ಮಾಡಿದೆ ಅಂದರೆ ಅಂದರೆ ಹಿಂದೂಗಳನ್ನು ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟಿ, ಈ ಮುಸಲ್ಮಾನರು ನಿಮ್ಮ ವಿರುದ್ಧ ಇದ್ದಾರೆ, ಅವರು ದೇಶಕ್ಕಾಗಿ ದೇಶದ್ರೋಹಿಗಳಾಗಿದ್ದಾರೆ ಅಂತ ಹೇಳಿ ಒಂದು ಪುಸ್ತಕವನ್ನು ರಚಿಸಿ, ಆ ಪುಸ್ತಕದ ಮುಖ ಮುಖಾಂತರ ಇಲ್ಲಿ ಇದ್ದಂತಹ ಸೌಹಾರ್ದವನ್ನು ಸೌಹಾರ್ದತೆಯನ್ನು ಕೆಡವಿ ಅಲ್ಲಿ ಈ ದಿಕ್ಕನ್ನು ತಪ್ಪಿಸುವ ಅಥವಾ ಸ್ವಾತಂತ್ರ್ಯ ಹೋರಾಟದಿಂದ ದಿಕ್ಕನ್ನು ಬದಲಿಸಿ ಹಿಂದೂ ಮುಸ್ಲಿಂ ಎಂಬ ಒಂದಂತಹ ಒಂದು ಸಮಸ್ಯೆಯನ್ನು ಸೃಷ್ಟಿ ಮಾಡಿದ್ದೇ ಈ ಬ್ರಿಟಿಷರು. ಅಂದಿನಿಂದ ಆರಂಭಗೊಂಡಂತಹ ಏನು ಭಿನ್ನಿಸ್ ಪರಸ್ಪರ ಏನು ಒಡೆದಾಳುವ ನೀತಿ, ಒಡೆದಾಳುವ ನೀತಿಯನ್ನು ಮೊದಲು ಅಳವಡಿಸಿದ್ದು ಇಲ್ಲಿನ ಬ್ರಿಟಿಷರಾಗಿದ್ದಾರೆ. ಅವತ್ತು ಹಲವಾರು ಬ್ರಿಟಿಷರ ಕೈ ಕೆಳಗೆ ಕೆಲಸ ಮಾಡಿದರು, ಅವರಿಗೆ ಕ್ಷಮಾಪಣಾ ಪತ್ರ ಬರೆದರು ಅಧಿಕಾರಕ್ಕಾಗಿ. ಆದರೆ ಅಲ್ಲಿನ ಮುಸ್ಲಿಮರು ಅವತ್ತು ಬಿಟ್ಟಿಲ್ಲ, ಅವರು ಹೋರಾಟದಲ್ಲಿ ಮಗ್ನರಾಗಿದ್ದರು. ಕೊನೆಗೆ ಅದನ್ನು ಹಿಂದೂ ಮುಸ್ಲಿಂ ಎಂದು ತಂದಿತ್ತು ಹೋರಾಟದ ದಿಕ್ಕನ್ನೇ ತಪ್ಪು ತಲುಪಿ ತಪ್ಪಿಸಿದ್ರು ಇದೇ ಬ್ರಿಟಿಷರು. ಇದು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ಕೂಡ ನಮ್ಮ ದೇಶ ಅದೆಷ್ಟೋ ಕಷ್ಟಪಟ್ಟು, ಅದೆಷ್ಟೋ ಜನರ ತ್ಯಾಗ ಬಲಿದಾನವನ್ನು ಮಾಡಿ, ರಕ್ತ ಹರಿಸಿ, ಅಹಿಂಸಾ ಮಾರ್ಗದ ಮೂಲಕವೂ ಹಿಂಸಾ ಮಾರ್ಗದ ಮೂಲಕವೂ ಬರಹ ಮೂಲಕವೂ ಭಾಷಣ ಮೂಲಕವೂ ಊಟವಿಲ್ಲದೆ ಉಕ್ಕಿನ ಸ ಎಷ್ಟೆಲ್ಲ ಸತ್ಯಾಗ್ರಹಗಳನ್ನು ಮಾಡಿ ಪಡೆದಂತಹ ಈ ಒಂದು ದೇಶ ಧರ್ಮದ ಆಧಾರದಲ್ಲಿ ವಿಭಜಿಸುತ್ತೋ ವಿಭಜಿಸಲ್ಲೋ ಅದು ಬೇರೆ ವಿಚಾರ, ಚರ್ಚೆಗೆ ನಾನು ಹೋಗಲ್ಲ. ಆದರೂ ಕೂಡ ಇಲ್ಲಿನ ಈಗ ಭಾರತದಲ್ಲಿ ಉಳಿಸಿಕೊಂಡಂಥ ಉಳಿದಂಥ ಮುಸಲ್ಮಾನರು ಅಂದು ಯಾವತ್ತೂ ಕೂಡ ವಿಭಜನೆಯನ್ನು ಇಷ್ಟಪಟ್ಟವರಲ್ಲ. ಅವರು ಈ ದೇಶ ಭಾರತ, ನಾವು ಭಾರತದಲ್ಲೇ ಉಳಿಬೇಕು, ಈ ಭಾರತದ ಸಂಸ್ಕೃತಿ, ಇಲ್ಲಿನ ನೆಲ ಜಲ ಇದನ್ನು ನಾವು ಅಳವಡಿಸಿಕೊಂಡು ಜೀವನ ಸಾಗಿಸಬೇಕು, ಇಲ್ಲಿನ ಹಿಂದೂ ಕ್ರೈಸ್ತ ಮುಸಲ್ಮಾನರು ಒಟ್ಟಾಗಿ ದುಡಿಬೇಕು, ಬದುಕಬೇಕು ಎಂದು ಆಶೆಯೊಂದಿಗೆ ಉಳಿದಂತಹ ಮುಸಲ್ಮಾನರು ಅವರನ್ನು ಇಂದು ದೇಶದ್ರೋಹಿಗಳಾಗಿ, ದೇಶ ವಿರೋಧಿಗಳಾಗಿ, ಇಲ್ಲಿನ ಬಹುಸಂಖ್ಯಾತ ಹಿಂದೂ ವಿರೋಧಿಗಳಾಗಿ ಚಿತ್ರೀಕರಿಸುವಂತಹ ಈ ಸಂದರ್ಭದಲ್ಲಿ ನನ್ನದೊಂದೇ ಒಂದು ರಿಕ್ವೆಸ್ಟ್, ಆ ಬ್ರಿಟಿಷರು ಹಾಕಿದಂತಹ ವಿಷಬೀಜಕ್ಕೆ ನಾವು ಹಾಲೆರೆಯಬಾರದು. ಅಂದು ಅವರು ಸ್ವಾತಂತ್ರ್ಯ ಹೋರಾಟದ ದಿಕ್ಕು ತಪ್ಪಿಸುವ ಸಲುವಾಗಿ ಮಾಡಿದಂತಹ ಒಂದು ಕುತಂತ್ರದ ಭಾಗವದು ಹಿಂದೂ ಮುಸ್ಲಿಂ ಎಂಬ ಒಂದು ಭೇದ ಭಾವವನ್ನು ತಂದಿಟ್ಟಿರುವುದು. ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ದೇಶದಲ್ಲಿ ಇನ್ನು ಮುಂದೆ ಧರ್ಮದ ಆಧಾರದಲ್ಲಿ, ಧರ್ಮದ ವಿಷಯದಲ್ಲಿ ಜಗಳಗಳಾಗದಂತೆ ನಾವು ಎಚ್ಚರಿಸುವ ಎಚ್ಚರಿಕೆ ವಹಿಸಬೇಕಾಗಿದೆ, ಅನಿವಾರ್ಯವಾಗಿದೆ. ಈ ದೇಶವು ಒಂದು ಧರ್ಮದ ಆಧಾರಿತ ದೇಶವಲ್ಲ, ಪ್ರಜಾಪ್ರಭುತ್ವ ದೇಶ, ಸಾರ್ವಭೌಮ ದೇಶ. ಈ ದೇಶವನ್ನು ಹೂದೋಟವೆಂಬು ಬಿಂಬಿಸಿದ್ದಾರೆ. ಅಂದರೆ ಹೂದೋಟವೆಂದರೆ ಆ ಹೂದೋಟದಲ್ಲಿ ಎಲ್ಲ ಹೂಗಳಿರುತ್ತವೆ, ಬಗೆ ಬಗೆಯ ಹೂಗಳಿರ್ತವೆ, ಬಗೆ ಬಗೆಯ ಸಸ್ಯಗಳಿರ್ತವೆ. ಅದು ಅರಳುತ್ತಾ ನಿಂತರೆ ಆ ಹೂದೋಟಕ್ಕೆ ಅಷ್ಟೊಂದು ಅಂದ ಚಂದವಾಗಿ ಕಾಣುತ್ತೆ. ಅಂದರೆ ಈ ದೇಶವು ಹಲವು ಸಂಸ್ಕೃತಿ, ಹಲವು ಭಾಷೆ, ಹಲವು ವೇಷ, ಹಲವು ಧರ್ಮ, ಹಲವು ಜಾತಿಗಳನ್ನು ಒಳಗೊಂಡಂತಹ ಒಂದು ದೇಶವಾಗಿದೆ. ಅದು ಈ ದೇಶದ ಸೌಂದರ್ಯ. ಎಲ್ಲಿ ಹೋದರೂ ಭಾರತೀಯ ಎಂಬುವಾಗ ನಮಗೆ ಒಂದು ಹೆಮ್ಮೆ ಬರಬೇಕು. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತಲ್ಲ, ನಾನೊಬ್ಬ ಭಾರತೀಯ. ಅದು ಮುಸಲ್ಮಾನ್ ಆಗಲಿ, ಹಿಂದೂ ಆಗಲಿ, ಕ್ರೈಸ್ತ ಆಗಲಿ, ಯಾವುದೇ ಧರ್ಮದ, ನಾನೊಬ್ಬ ಭಾರತೀಯ, I am Indian, ನನಗೆ ಅಭಿಮಾನವಿದೆ, ನನಗೆ ಅದರಲ್ಲಿ ಸಂತಸವಿದೆ ಎಂದು ಹೇಳುವಂಥ ಒಂದು ಭಾರತೀಯ ಆಗಬೇಕು ನಾವು. ನಾವು ಯಾವತ್ತೂ ಕೂಡ ಅದರಲ್ಲಿ ಧರ್ಮ, ಜಾತಿಯನ್ನು ತಳುಕು ಹಾಕಬಾರದು. ಈ ನಿಟ್ಟಿನಲ್ಲಿ ನಾವು ಈ ಸ್ವಾತಂತ್ರ್ಯ ದಿನದ ಈ ಸಂದರ್ಭದಲ್ಲಿ ಈ ರೀತಿಯಲ್ಲಿ ನಾವು ಭಾರತೀಯರಾಗಿ, ಭಾರತೀಯರಿಗಿರುವಂತಹ ಒಂದು ಉತ್ತಮ ಕಾರ್ಯ ಏನೆಂದರೆ, ಉತ್ತಮ ಸ್ವಭಾವ ಏನೆಂದರೆ, ಅವರು ಪರಸ್ಪರ ಎಲ್ಲವನ್ನು ಸಹಿಸುತ್ತಾ ಸಹಿಷ್ಣುತೆಯೊಂದಿಗೆ ಮುನ್ನಡೆಯರು. ಮಸೀದಿಗಳಲ್ಲಿ ಆದಾನ ಕೇಳುವಾಗ ಹಿಂದೂ ಮನೆಗಳಿರುವಂತಹ ಆ ಮನೆಯೊಡತಿಗಳು ಎದ್ದೇಳುತ್ತಾರೆ. ಅವರ ದೇವರಿಗೆ ಪೂಜೆ ಮಾಡುತ್ತಾರೆ, ಬತ್ತಿ ಇಡುತ್ತಾರೆ, ಬೆಳಕು ಹಾಕ್ತಾರೆ. ಅದೇ ದೇವಸ್ಥಾನಗಳಲ್ಲಿ ಕೇಳುವಂಥ ನೀನಾದವನ್ನು ಕೇಳಿ ಮುಸ್ಲಿಂ ಮನೆಗಳಿರುವಂಥ ಒಡತಿಯರು, ಮಹಿಳೆಯರು ಎದ್ದೇಳುತ್ತಾರೆ. ಚರ್ಚ್ಗಳಲ್ಲಿರುವ ಗಂಟೆಯನ್ನು ಕೇಳಿ ಅಲ್ಲಿನ ಹಿಂದೂ ಮುಸಲ್ಮಾನರು ಕೂಡ ಏನೋ ಸಂತಸ. ಈ ರೀತಿ ಪರಸ್ಪರ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರೂ ಭಾರತೀಯರು ಎಂಬ ಒಂದು ಮನಗಟ್ಟಿನಲ್ಲಿ, ನೆಲೆಗಟ್ಟಿನಲ್ಲಿ ನಾವೆಲ್ಲರೂ ಮುಂದೆ ಸಾಗಿದರೆ ಈ ದೇಶವು ಅದೆಷ್ಟೋ ಪ್ರಗತಿಯತ್ತ ಮುಂದೆ ಸಾಗಬಹುದು ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮೆಡೆಯಲ್ಲಿ ಯಾರೋ ರಾಜಕೀಯ ಲಾಭಕ್ಕೋಸ್ಕರ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ, ಭಾಷೆಯ ಆಧಾರದ ಮೇಲೆ ಗಲಭೆ, ದೊಂಬಿ, ದ್ವೇಷ ಭಾಷಣಗಳು, ದ್ವೇಷ ಬರಹಗಳು, ದ್ವೇಷ ದೃಷ್ಟಿಗಳನ್ನು ಹರಡುತ್ತಾ ಇರುವ ಈ ಸಂದರ್ಭದಲ್ಲಿ ಅದೆಲ್ಲವನ್ನು ನಾವು ಅದೆಲ್ಲವನ್ನು ನಾವು ಒಗ್ಗಟ್ಟು ಒಗ್ಗಟ್ಟಾಗಿ ಹಿಮ್ಮೆಟ್ಟಿಸಿಕೊಂಡು ಐಕ್ಯತೆಯೊಂದಿಗೆ, ಒಗ್ಗಟ್ಟಿನೊಂದಿಗೆ, ಪರಸ್ಪರ ಐಕ್ಯತೆಯೊಂದಿಗೆ ಈ ದೇಶದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಶ್ರಮಿಸೋಣ. ನಿಮಗೆಲ್ಲರಿಗೂ ಭಾರತದ ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು ಎಂದು ಹೇಳುತ್ತಾ, ನಮ್ಮ ದೇಶವು ಮುಂದೆಯೂ ಕೂಡ ಸರ್ವ ಜನಾಂಗದ ಶಾಂತಿಯ ತೋಟ ಎಂದಂತೆ ಎಂಬಂತೆ ಮುಂದೆ ಸಾಗಲಿ ಎಂದು ಅಲ್ಲಾಹನಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಮ್, ನಮಸ್ಕಾರ.
ದೇಶದ ಸುರಕ್ಷತೆಗಾಗಿ ಸುರಕ್ಷತೆಗಾಗಿ ಕೈಗಳನ್ನೆತ್ತಿ ನಾನು ನಾನು ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಜೈ ಭಾರತ್, ಜೈ ಭಾರತ್. ಜೈ.